ಸರ್ ಇನ್ನೊಂದು ಪ್ರಶ್ನೆ ನಿಮ್ಮ ಜೊತೆ, ಕೆಲವು ಜನ ಏನು ಮಾಡ್ತಾರೆ ಸರ್, ಇದು ಏನು ಈಗ ಕೆಳಗೆ ಬಂದಲ್ಲ ಸರ್, ಇದು ಎಲ್ಲ ಗಿಡ ಕೆಳಗೆ ಬಂದದ ನೋಡ್ರಿ, ಇದು ಎಲ್ಲ ಕಟ್ ಮಾಡ್ತಾರೆ.
ಹಾಂ ಹಾಂ
ಅದು ಯಾಕೆ ಕಟ್ ಮಾಡ್ತಾರೆ? ಕಟ್ ಮಾಡೋದು ಕರೆಕ್ಟ್ ಅಂತ ಮಾಡಬೇಕಾ ಮಾಡಬಾರ್ದು?
ಇಲ್ಲ, ಮಾಡಲೇಬೇಕು.
ಮಾಡಲೇಬೇಕು.
ಎರಡು ಫೀಟ್ ತನಕ ಮಾಡ್ಬೇಕು.
ಹಾಂ ಹಾಂ
ಇಲ್ಲ ಸರ್, ಫಸ್ಟ್ ಎರಡು ಫೀಟಿಗೆ ಸ್ಟಾರ್ಟು.
ಹಾಂ
ಹಾಂ, ಇದಕ್ಕೆ ಲಾಸ್ಟ್ ಎಂಟು ಫೀಟ್ ಇರ್ಬೇಕು ಸರ್ ಗಿಡ, ಎಂಟ್ಲ ಹತ್ತು ಲಾಸ್ಟ್ ಹೈಟ್.
ಹ್ಞೂ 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 ಹಾಂ
ಈ ಗಿಡ ಸರ ಇದು ಹೈಟ್ ಏನದಲ್ಲ ರೀ, ಎಂಟು ಫೀಟ್ ಇರ್ಬೇಕು ಸರ್.
ಎಂಟು ಫೀಟ್ ಚಲೋ ಠೀಕ್ ಅದ.
ಸರಡಿಂಗ್ ಎಂಟು ಫೀಟು, ಅದು ನಾಲ್ಕು ಇದು ನಾಲ್ಕು.
ಓಹ್ ಹಾಂ
ಇದು ಯಾಕೆ ಮಾಡ್ಬೇಕಂದ್ರೆ ಈ ಕೈನೂ ಇಷ್ಟ ಆಗ್ತದೆ ಸರ್.
ಅಚ್ಚಾ, ಕಾಯಿ ದೊಡ್ಡದಾಯ್ತದ. ಅಗರ್ ಇದು ಗಿಡ ದೊಡ್ಡದಾಗ್ತಾ ಹೋದ್ರೆ ಕಾಯಿ ಚಿಕ್ಕದ
ಹಾಂ, ಗಿಡ ದೊಡ್ಡ ಚಿಕ್ಕದಾಗ್ತದೆ ಸರ್, ಮರಿ ಎಲ್ಲ ಆಗ್ಬಿಡ್ತದೆ ಸರ್.
ಮರಿ ಎಲ್ಲ ಆಗ್ಬಿಡ್ತದೆ,
ಮತ್ತು ಊಚಕಾಯ್ದಂಗೆ ಕಡಿಯೋಕ್ಕೆಲ್ಲ ಕಷ್ಟ ಸರ್.
ಕಷ್ಟ
ಹ್ಞೂ
ಸರ್. ಇದು ಮತ್ತೀಗ ಈಗ ಹಚ್ಚಿದಿರಿ ಒಂದು ಸಲ, ಈಗ ಆಲ್ರೆಡಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ಯಾವ, ಇದಕ್ಕೆ ಮತ್ತೆ ಏನಾದರೂ ನೀವು ಕೊಡ್ತಾ ಇರಬೇಕಾ ಸರ್?
ಏನಿಲ್ಲ ಸರ್, ಇದ್ರ ಕಟಿಂಗ್ ಮಾಡಿ ಇದಕ್ಕೆ ಗೊಬ್ಬರ ಸಾಕಟ್ಟಾಗುತ್ತೆ.
ಬಸ್ ಅಷ್ಟೇ, ಮತ್ತೇನಿಲ್ಲ.
ಏನು ರೂಟ್ರ್ ಮಾಡ್ತೀವಿ ಸರ್, ಇಟ್ಟು ಎರಡು ಮೂರು ಸಲ ಪೊಟ್ಯಾಷಿಯಮ್ ಅವೆಲ್ಲ ಹಾಕ್ತೀವಿ ಸರ್.
ಏನೋ ಬೇಕಾದ್ರೆ ತಿಪ್ಪಿ ಗೊಬ್ಬರ ಅದು ಇದು
ಬೇಸಲ್ ಡೋಸ್ ಏನು ಬೇಕಾದ ಹಾಕ್ತೀವಿ ಸರ್.
ಅದು ಹಾಕ್ತೀರ, ಬಸ್ ಅಷ್ಟೇ. ಅದು ಇದಕ್ಕಂತೂ ಏನು ರೋಗ ಅದು ಏನು ಬರ ಅಚ್ಚಾ ಅಚ್ಚಾ ಹಾಂ ಹಾಂ
ಒಂದು ಸಲ ಸ್ಪ್ರೇ ಮಾಡ್ತೀವಿ ಸರ್, ಯಾವ ಚಿಕ್ಕ ಹುಳು ಪಿಳಿ ಬಿದ್ದರೆ ಅದು ಒಂದು ನೇಮ್ ಕೇಕು ಆರ್ಗ್ಯಾನಿಕ್.
ಹ್ಞೂ
ಹಾಂ, ಅದು ಸ್ವಲ್ಪ ದಿವಸ ಜಾಸ್ತಿ ಹೋಗ್ತದೆ ಅಂತೇಳಿ ಅದು ಮಾಡೋದು ಸರ್.
ಹ್ಞೂ ಈಗ ಯುವ ರೈತರು ಸರ್, ಹೆಂಗೆ ರೈತರು ಎಜುಕೇಷನ್ ಆಗಿದ್ದರು, ಡಿಗ್ರಿ ಮಾಡಿದರು, ಒಬ್ಬರು ಡಾಕ್ಟರ್ಸ್ ಎಲ್ಲ ಇಂಜಿನಿಯರ್ ಆದ್ರೂ ಇವು ರೈತರು ಆಗಬೇಕು ಅಂತೇಳಿ ಅಗ್ರಿಕಲ್ಚರ್ ಫೀಲ್ಡ್ದಾಗ ಹೊಂಟ್ರು, ಅವ್ರಿಗೆ ನೀವು ಏನು ನೀವು ಹೇಳೋ ಸಲಹೆ ಏನು?
ಹ್ಞೂ ಸ್ವಂತ ಹೊಲ ಇದ್ದರೆ ನೀರಿದ್ದರೆ ಯಾರೂ ನೌಕರಿಗೆ ಹೋಗಬೇಡ್ರಿ.
ಹ್ಞೂ
ನಿಮ್ಗೆ ಅದ್ರ ಪಗಾರ ಇದ್ರಲ್ಲಿ ನಾಲ್ಕು ಪಟ್ಟು ಬೀಳ್ತದೆ.
ಹ್ಞೂ
ಸಿಟಿ ಒಳಗೆ ನೀವು ಹೋಗೋದ್ರಾಗೆ ಬರೋದ್ರಾಗೆ ನಿಮ್ಮ ಟ್ರಾಫಿಕ್ದಾಗ ಮುಗಿದೋಯ್ತು.
ಹ್ಞೂ ಅರ್ಧ ಲೈಫಲ್ಲೇ ಹಾಳಾಗ್ತದೆ.
ನಿಮ್ಮ ನಲ್ವತ್ತು ಐವತ್ತು ವರ್ಷ ಆಗಿ ಬಂದ್ಮ್ಯಾಗ ಏನು ಮಾಡ್ತೀರಿ? ನೀವು ಹೊಲ ಐದು ವರ್ಷನಾಗ ಗಿಡ ಹಚ್ಚಿರಿ, ನಿಮ್ಗೆ ಸಾಯಸ್ತಾನ ಮುಂದಿನ ಮೂರು ತಲೆ ಗಿಡ ನಿಮಗೆ ಮನೆ ಕೊಡ್ತದೆ ಅದು ಹಣ್ಣು.
ಹಾಂ, ಮತ್ತು ಮಕ್ಕಳು ಮೊಮ್ಮಕ್ಕಳು ತ ಮೂರ್ತಿಯಲ್ಲಿ
ಮೂರು ತಲೆ. ಇದು ಯಾಕೆ ಮಾಡಲ್ರಿ ನೀವು?
ಹಾಂ
ಈಗ ಗೊತ್ತಿಲ್ಲ ನಿಮ್ಮ ಪೂರ್ತಿಯಾಗಿ ನೀವು ನೌಕರಿ ನಡೆದಿರಿ, ಮುಂದಿನವ್ರದ್ದು ಭೀ ನೋಡ್ರಿ,
ನೋಡಿರಿ,
ಅವ್ರಿಗೆ ಮತ್ತೆ ನೌಕರಿನೇ ಕಳಿಸ್ಬೇಕಲ್ಲ ನೀವು.
ಅದು ಕರೆಕ್ಟ್ ಸರ್ ನೀವು ಅಂಬೋದು.
ಹೊಲ ಇದ್ದಿದ್ದವ್ರು ಮಾಡು.
ಹೊಲ ಅದಲ್ಲ ನಿಂಬಲ್ಲಿ, ನೀರದ ಹೊಲ ಅದ, ಯಾಕೆ ಹೋಗ್ಲತ್ತೀರಿ ನೀವು?
ಹಾಂ ಹ್ಞೂ ಹ್ಞೂ ಕಲಿಬೇಕು.
ನೀವು ಕಲ್ತು ಬರ್ರಿ, ನಾಲೆಜ್ ಪ್ರಕಾರ ಎಲ್ಲ ಹೋಗಿ ನೋಡಿ ಬರ್ರಿ, ನೋಡಿ ಬಂದು ಮಾಡಿರಿ
ಹ್ಞೂ ಲಾಸ್ಟ್ ಬಂದು ವ್ಯವಸಾಯನೇ ಮಾಡಿರಿ. ಹ್ಞೂ
ಮಾಡಿರಿ ಏನು ಮಾಡಿರಿ. ಫ್ರೂಟ್ಸ್ ಗಿಡಗಳು ಯಾವೇ ಇಲ್ಲ ಈಗೆಲ್ಲ ಸರ್.
ಹ್ಞೂ
ಒಂದು ಅವಕಾಡೋ ಅಂತ ಒಂದು ಫ್ರೂಟ್ ಬಂದ ಸರ್, ಐದುನೂರು ಹಿಡ್ಕೊಂಡು ಹದಿನೈದು ರೂಪಾಯಿ ನೂರು ರೂಪಾಯಿ ಕೆ ಜಿ.
ಹ್ಞೂ ಹಾಂ ಹಾಂ
ಆ ಜಾಪಕ್ಕೆ ಜಾ ಜಾಪಕ್ಕೆ ಅದು ಸರ್ ಬಿಲ್ಡಿಂಗ್ ಅದು.
ಹಾಂ ಹಾಂ
ಅದಕ್ಕೆ ಎಷ್ಟೋ ರೋಗ ಕಡಿಮೆ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಏರಿಯಾಗ ಸೂಟಬಲ್ ಅದ ಸರ್. ಮತ್ತೆ
ಅಚ್ಚ ಅಚ್ಚ, ಈ ಏರಿಯಾಗ ಅದು ಓಕೆ ಆಯ್ತದ.
ಹಾಂ ಸರ್, ಎಂಥವೆಲ್ಲ ನೋಡಲ್ಲ ಸರ್ ಜನ.
ಹಾಂ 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 ಹಾಂ.
ಹ್ಞೂ ಈಗ ಯಾರು ನಾ seetaphal ಹಚ್ಚಿನ ಸೀತಾಫಲಕ್ಕೆ ಹೋಗೋರು ಸರ್, ಜಾಪಳಕಾಯಿ ಜಾಪಳಕಾಯ್ಗೆ ಹೋಗೋರು, ನಾ ಮೆಕ್ಕಿ ಹಚ್ಚಿನ ಮೆಕ್ಕಿ ಹೋಗೋದು, ಟಮಾಟ ಹಚ್ಚಿನ ಟಮಾಟಕ್ಕೆ ಹೋಗೋದು.
ಅದೇ ಉದ್ದು ಹೆಸರು. ಹ್ಞೂ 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 ಹ್ಞೂ.
ಎಲ್ಲರೂ ಕಲ್ತು ನಾಲ್ಕು ನೀವೊಂದು ಹಚ್ಚು ನಾವು ಹಚ್ಚು ಎಲ್ಲರೂ ರೇಟ್ ಸಿಗ್ತದೆ.
ಸರ್, ಈ ಮಾರ್ಕೆಟ್ದಾಗ ರೇಟ್ ಹೆಚ್ಚು ಕಡಿಮೆ ಆಗೋ ಕಾರಣ ಭೀ ಇದೆಯಲ್ಲ ಸರ್, ಈಗ ನೀವು ಹೇಳಿದ್ದೆ ಅಲ್ಲ.
ಹ್ಞೂ ಈಗ ಒಂದು ನಾನು ಸಂಜೀವ್ ಕುಮಾರ್ ಹಚ್ಚ ಅಂದ್ರೆ ಅವ ರೇಟ್ ಸಿಗ್ತಾವ ಹಚ್ಚ ಅವ್ರಿಂದ ಹಚ್ತಾರೆ.
ಹ್ಞೂ ಹ್ಞೂ. ಹಾಂ
ಅಲ್ಲಿ ಹೋಗಿ ಮಾರ್ಕೆಟ್ದಾಗ ಬೆನ್ನಿ ಬೆನ್ನೆ ಕೊಡ್ಬೇಕು ನಾವು.
ಹಾಂ, ಅದೇ.
ಹ್ಞೂ ನಿಂಬಲ್ಲಿ ಯಾಕೆ ಹೆಚ್ಚಿಗೆ ಬಂತು, ನಮ್ಮಲ್ಲಿ ಯಾಕೆ ಹೆಚ್ಚಿಗೆ ಬಂತು, ಅವೇ ಮಾತಾಡೋದಿಲ್ಲ ಮತ್ತೆ.
ಆಯ್ತು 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 ಸರ್. ಮತ್ತೇನೇನು ಹಚ್ಚಿರಿ ಸರ್ ಬರ್ರಿ.
ಸರ್ ಅಂಜೂರ್ ಇದೆ ಸರ್, ಜಾಪಳಕಾಯಿ ಇದೆ ಸರ್, seetaphal ಇದೆ ಸರ್, ಮಾವಿನಕಾಯಿ ಇದೆ ಸರ್.
ಹಾಂ, ಜಾಪುಳಕಾಯಿ, ಅಂಜೂರ್ ಅಂಜೂರ್ ತೋರಿಸ್ತಾವ.
ಹಾಂ ಸರ್, ಹಾಂ ಸಂಜೆ ಎಲ್ಲ ಮನೆಗೆ ಅಂತ ಹೇಳಿ ಸರ್. ಮನೆ ತರಕಾರಿ ತ ಫ್ರೂಟ್ ತರಪ್ಪಲ್ಲ ಎಲ್ಲ ಹೊಲದಿಂದ ತಿಂದು ಹೋಗ್ರಿ ಎಂಬುದು ವಿಚಾರ.
ಅಚ್ಚ ಅಚ್ಚ. ಹಾಂ ಹಾಂ.
ಎಲ್ಲ ರೇಟ್ ಇದ್ರಿ.
ಇದು ಪ ಸ್ಟಾರ್ಟ್ ಆಗ್ಯಾವ ಸರ್?
ಹಾಂ ಎಲ್ಲ ತಿಲ್ಲತ್ತೀವಿ ಸರ್. ಇದು ಎರಡನೇ ವರ್ಷಕ್ಕೆ ಬರ್ತದೆ ಸರ್ ತಿಲ್ಲಕ್ಕೆ.
ಹಾಂ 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 ಹಾಂ.
ಹಾಂ
ಇವು ಏನು ಜಾಪುಳಕಾಯಿ ಸರ್? ಏ L forty nine ಸರ್.
L forty nine sir. ಹಾಂ ಸರ್,
ಇವೆಲ್ಲ ಸಸಿಗಳು ನೀವು ಎಲ್ಲಿದೆ? ಎಲ್ಲ ಮಹಾರಾಷ್ಟ್ರದಿಂದ ತಂದಿರಿ?
ಎಲ್ಲ ಮಹಾರಾಷ್ಟ್ರ ಸರ್.
ಹ್ಞೂ ಹ್ಞೂ.
ಹ್ಞೂ ಸರ್.
ಜಾಪುಳಕಾಯಿ ನೆಕ್ಸ್ಟ್ ಏನು ಸರ್?
ಸರ್ ಇದು ಮಹಾಗನಿ ಫಾರೆಸ್ಟ್ರಿ.
ಮಾಗ ಅಚ್ಚ ಅಚ್ಚ, ಮಾಗನಿ.
ಹಾಂ ನಂದು ಹೊಲ ಎಷ್ಟಿದೆ ಅಷ್ಟಕ್ಕೆ ಫಿನಿಶಿಂಗ್ ಹಾಕಿನಿ ಸರ್.
ಹಾಂ
ಸೆಂಟ್ರ್ ರೋಡಲ್ಲಿ
ಹಾಂ ಹಾಂ.
ಎರಡು ಕಡೆ ಹಾಕ್ಕೊಂಡಿದ್ದೆ ಸರ್.
ಇದು ಕಾರಣ ಏನು ಸರ್ ಇದು ಹಾಕೋದು?
ಇದು ಹತ್ತು ವರ್ಷನಾಗ ಇಪ್ಪತ್ತು ಗನ್ ಫೀಟ್ ಆಗ್ತಂತ ಹೇಳ್ಯಾರ ಸರ್ ವಿಜ್ಞಾನಿಗಳು.
ಅಚ್ಚಾ. ಹಾಂ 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 ಹಾಂ. ಹತ್ತು ವರ್ಷದಾಗ ಇಪ್ಪತ್ತು ಫೀಟ್ ಗನ್ ಫೀಟು.
ಇಪ್ಪತ್ತು ಗನ್ ಫೀಟ್ ಈ ವರ್ಷ at present present price five thousand rupees per gun feet ಅದ ಸರ್.
ಹಾಂ ಹಾಂ.
ಹಾಂ
ಇದರಿಂದ ಏನು ಮಾಡ್ತಾರೆ ಸರ್ ಅಷ್ಟೊಂದು ಕಾಸ್ಟ್ಲಿ ಯಾಕೆ ಇದು?
ಸರ್, ಜಾಜ್ಗಳಿಗೆ ಗುಡ್ಡ ಎಲ್ಲ ಇದು ಕಟ್ಗೆಗಳು ಬುಡ್ದಾಗೆಲ್ಲ ಫಳಿಗಳೆಲ್ಲ ಇದೆ ಸರ್.
ಅಚ್ಚ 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 ಅಚ್ಚ. ಇದು ಒಂದು
ಸಾಗೋನಿಕ್ಕಿಂತ ಸಾಲದಕ್ಕಿಂತ ಮುಂದೆ,
ಹಾಂ ಹಾಂ, ಟೇಕಿನ ಮುಂದಿದು.
ಎಲ್ಲಕ್ಕಿಂತ ಮುಂದೆ
ಓಹೋ, ಈ ಸೀಡ್ಸ್ ಎಲ್ಲಿ ತಂದ್ರಿ ಸರ್ ನೀವು?
ಸರ್. ಹೈದ್ರಾಬಾದಿಂದ ತಂದಿದ್ದು ಸರ್. ಒಬ್ಬರು ಫಾರ್ಮರ್ ಮಾಡಿದ್ರು, ಒಂದು ಫ್ರೆಂಡ್ ಇದ್ದರು, ಅವ್ರು ಕಳ್ಸಿಕೊಟ್ರು ಸರ್.
ಹೈದ್ರಾಬಾದಿಂದ. ಹಾಂ ಹಾಂ.
ಒಂದು ಐದುನೂರು ಗಿಡ ಹಚ್ಚೀನಿ ಸರ್.
ಐದುನೂರು ಗಿಡ.
ಹ್ಞೂ
ನಿಮಗೆ ಗಿಡಕ್ಕೆ ಹೊಲಕ್ಕೆ ಬ್ಯಾರಿಗೇಟ್ನೂ ಇರ್ತದೆ,
ಬ್ಯಾರಿಗೇಟ್ನೂ ಇರ್ತದೆ ಸರ್. ನಾವು ಇದಕ್ಕೂ ಏನೋ ಅವ್ರು ಕಟ್ಕೊಬೋದು ಸರ್, ಏನು ಆಡ್ ಬಂದ್ರೂ.
ಅಲ್ಲಿ ಬಂದ್ರೂ ಏನಾರ ವೈರ್ ಅದು ಕಟ್ಕೊಂಡು ಮಾಡ್ಕೋಬೋದು.
ಹಾಂ ಫಿನಿಶಿಂಗ್ನು ಮಾಡ್ಕೊಬೋದು. ಮತ್ತು ಅದಕ್ಕೆ ದುಡ್ಡು ಎಕ್ಸ್ಟ್ರಾ ಹಾಕ್ಬೇಕಲ್ಲ, ಇದೊಂದು ಆಗ್ತಂತ ಮಾಡಿದ್ದೆ ಸರ್.
ಅದೇ ಅದೇ. ಹ್ಞೂ, ಕರೆಕ್ಟ್ ಸರ್. ಅದೇ ಸರ್, ಮೊಕ್ಕೆತೆನೆ ಹಾಕಿದ್ದೀರಿ?
ಹಾಂ ಸರ್. ಮಕ್ಕ ಸರ್ ಈ ವರ್ಷ ಎರಡು ವರ್ಷ ಆಯ್ತು ಮಳೆ ಜಾಸ್ತಿ ಇತ್ತು ಸರ್.
ಹಾಂ.
ಈಗ ಸೋಯಾಬೀನ್ಕ ಅವೆಲ್ಲಕ್ಕ ಉದ್ದು ಹೆಸರಿಗೆಲ್ಲ ನೀರಲ್ಲಿ ಹಾಳಾಗ್ತದೆ.
ಹ್ಞೂ
ಹೊಸ ವೆರೈಟಿ ಒಂದು ಹಾಕಿ ನೋಡೋಣ ಅಂಥೇಳಿ.
ಹ್ಞೂ ಹ್ಞೂ.
ಇದ್ರ ಹೈಟ್ ಸರ್?
ಬೆಸ್ಟ್ ಬಂದ ಸರ್.
ತೆಗ್ದಿರಿ ಸರ್?
ಹಾಂ, ಆಲ್ರೆಡಿ ಮಾಡೀನಿ ಸರ್, ಸ್ಟೋರೇಜ್ ಮಾಡೀನಿ.
ಹ್ಞೂ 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 ಹಾರ್ವೆಸ್ಟ್ ಮಾಡಿ ಮತ್ತೆ ಮಾರ್ಕೆಟ್ಗೆನಾ ಸರ್?
ಹಾಂ, ಹೋಗ್ತದೆ ಸರ್ ಮಾರ್ಕೆಟ್.
ಹಾಂ ಹಾಂ
ಅವರು ಬಾಬುರಾವ್ ಪಾಟೀಲ್ ಯತ್ನಾಳ್ ಶುಗರ್ ಫ್ಯಾಕ್ಟ್ರಿ ಯತ್ನಾಳ್ ಕಡೆಯಿಂದ ತೊಗೊಂಡಿದ್ದಾರೆ ಸರ್.
ಅಚ್ಚ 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 ಅಚ್ಚ.
ಹಾಂ ಹಾಂ ಅವರೆಲ್ಲ ಪಿಕಪ್ ಮಾಡ್ತಾರೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಸರ್, ಇದು ಚಿಕ್ಕು ಗಿಡ ಅದ ಸರ್.
ಹಾಂ ಹಾಂ ಸಪೋಟ ಅಂತ ನಮ್ಮ ಕಡೆ.
ಹ್ಞೂ ಕಲ್ಪತ್ರಿ ಅಂತ ಸರ್.
ಹಾಂ ಹಾಂ ಇದು ಇದು ಸಪೋಟ
ಹ್ಞೂ ಹ್ಞೂ ಕಲ್ಪತ್ರಿ ವೆರೈಟಿ ಸರ್ ಅದು.
ಕಲ್ಪತ್ರಿ ವೆರೈಟಿ.
ಹಾಂ ಸರ್, ಹೌದು ಸರ್.
ಅಚ್ಚಾ, ಎಷ್ಟು ಥರ ಹಣ್ಣುಗಳು ಗಿಡಗಳು ಹಚ್ಚಿರಿ ಸರ್ ಇಲ್ಲಿ?
ಒಟ್ಟು ಹನ್ನೊಂದು ಮರ, ಹನ್ನೊಂದು.
ಹನ್ನೊಂದು
ಹ್ಞೂ
ಸರ್. ಇದು ಇದು ಸೇಮೇನೆ ರೀ?
ಹಾಂ ರೀ.
ಹಾಂ, ಅಚ್ಚಾ.
ಇದು ಯಾವ್ದು ಟಾಪ್ ವೆರೈಟಿ ಇದೆ, ಯಾವ್ದು ಮಾರ್ಕೆಟ್ನಾಗ ಚೆನ್ನಾಗಿದೆ ಅದಕ್ಕೆ ತಂದು.
ಹಾಂ ಹಾಂ
ಹ್ಞೂ ಕರಿಬೇವು ಅದ ಸರ್ ಒಂದು ಐದುನೂರು ಗಿಡ.
ಐದುನೂರು ಗಿಡ.
ಹಾಂ,
ಅದು ಏನು ಮಾರ್ಕೆಟ್ಗೆ ಕಟ್ ಮಾಡಿ?
ಈಗ ಯಾವ್ದಾರ ನಾವು ತರಕಾರಿ ಹೋಗ್ಲತ್ತು ಸುಮ್ಮ ಆಟೋ ಚಾರ್ಜು ಲೇಬರ್ ಚಾರ್ಜ್ ಅಂಥೇಳಿ ಅದ್ರ ಜೊತೆ ಕೊಟ್ಟು ಕಳ್ಸೋದು ಸರ್.
ಹಾಂ, ಅಚ್ಚಾ, ಆಟೋಮೆಟಿಕ್ ಬರ್ತದೆ.
ಹಾಂ ಹಾಂ ಸರ್.
ಗುಡ್ ಐಡಿಯಾ ಸರ್. ಇವೆಲ್ಲ ನೀವೇ ವಿಚಾರ ಮಾಡಿ ಮಾಡಿರಿ ಸರ್ ಎಲ್ಲಾರ ನೀವು?
ಎಲ್ಲ ನೋಡಿ ಬಂದೆ ಹಿಂಗೆ ಎಲ್ಲ ಕಡೆ.
ಹಾಂ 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 ಎಲ್ಲ ಓಡಾಡಿ ನೋಡಬೇಕು, ಅಲ್ಲೇನೇನಾರ
ಹ್ಞೂ ಹ್ಞೂ ಯಾರು ನಾಲ್ಕು ಮಂದಿ ನೀವು ನಿಮ್ಮಂಥವ್ರೆಲ್ಲ ಕೇಳೋದು ಮಾಡೋದು ಸರ್.
ಕೇಳಿ ಕೇಳೋದು ಮಾಡೋದು. ರೈಟ್.
ಹ್ಞೂ ಸರ್, ನಿಂಬೆ ಗಿಡನೂ ಹಾಕೀನಿ ಸರ್, ಒಂದು ಹತ್ತು ಗಿಡ ಇದೆ ಸರ್, ಒಳ್ಳೆ ವೆರೈಟಿ ಕಾಜಿ ಅಂತ ಸರ್, ಕಾಜಿ ಅದು ಸದಾಬಾರು ಮೂರು ವೆರೈಟಿ ಹಾಕೀನಿ ಸರ್.
ಹಾಂ ಹಾಂ ಇವು ಯಾವುದು ಸರ್? ಕಾಳ್ಗಿ ನಿಂಬೆಕಾಯಿ ಯಾವ ಯಾವ ಸರ್ ಇವು? ಕಾಳು. ಹಾಂ ಹಾಂ, ಮೂರು ವೆರೈಟಿ
ಇದೊಂದು ನೇರಳೆ ಗಿಡ ಸರ್.
ನೇರಳೆ ಗಿಡ.
ಹಾಂ ಸರ್, ಇದು ವೈಟ್ನೂ ಆಗ್ತದೆ ಸರ್, ವೈಟ್ ಒಂದು ಸರ್, ಬ್ಲ್ಯಾಕ್ ಒಂದು ಸರ್.
ಹಾಂ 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 ಇದ್ರಾಗ ಎರಡು ವೆರೈಟಿ.
ಹಾಂ ಸರ್, ಹಾಂ ಸರ್. ಹಾಂ
ಹ್ಞೂ ಹ್ಞೂ ನಾವು ನೋಡಿದ್ದು ಬ್ಲ್ಯಾಕೇ ಸರ್, ವೈಟ್ ನೀವು ಹೇಳಿದ್ರೆ ಕೇಳತ್ತೀವಿ.
ಹ್ಞೂ ಹ್ಞೂ ಏನು ಸರ್?
ಸರ್ ವೈಟ್ ಅದ ರೀ ಇದು, ವೈಟ್ ಅದ.
ಹಾಂ, ಅಗರ್ ವೈಟ್ ಅಂತ ಸ್ವಲ್ಪ ವೈಟ್ ಬರ್ತದೆ ಸರ್,
ಹಾಂ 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 ಅದು ಒಳಗೆ ವೈಟ್ ಇರ್ತದೆ, ಹೊರಗೆ ವೈಟ್.
ಹೊರಗೆ ಸ್ವಲ್ಪ.
ಮ್ಯಾಲ
ಹಾಂ ಹಾಂ
ಹಾಂ
ಸ ಅದು ಇದು ಸೇಮ್ ಇರಲ್ಲ, ಸ್ವಲ್ಪ ಕಲರ್ ಚೇಂಜ್.
ಹಾಂ ಚೇಂಜ್
ಹ್ಞೂ
ಸುಮ್ಮನೆ ಒಂದು ವೆರೈಟಿ ಇರೋರು ಅಂಥೇಳಿ
ಅದೇ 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 ಸರ್. ತೆಂಗಿನ ಮರ ಯಾವ ತೆಂಗು ಸರ್ ಇದು?
ಸರ್. ಇದು ಗಂಗೋತ್ರಿ ಅಂಥೇಳಿ ಸರ್.
ಹಾಂ,
ಇದು ಬೆಂಗಳೂರಿಂದ ತಿಪ್ಟೂರಿಂದ ತರ್ಸೀನಿ ಸರ್.
ಬೆಂಗಳೂರು.
ಹಾಂ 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 ಅತ್ತೆ ಸರ್.
ಅಚ್ಚಾ, ಕಾಯಿ ಹತ್ತೇವ ಸರ್? ಹಾಂ ಹಾಂ
ಹ್ಞೂ ಇದು ಮೂರನೇ ವರ್ಷಕ್ಕೆ ಸ್ಟಾರ್ಟ್ ಆಗಿದೆ ಸರ್.
ಮೂರನೇ ವರ್ಷಕ್ಕೆ ಸರ್. ಕಂಪ್ಲೀಟ್ ನಿಮ್ಮದು ಫ್ಲಾಟ್ ಎಲ್ಲಿ ತಕದ ಅಲ್ಲಿ ತನಕ ನೀವು ಎಲ್ಲ ಫಿಕ್ಸೇ ಮಾಡಿಟ್ಟಿರಿ ಸರ್. ಅಂದ್ರೆ ಪ್ರತಿ ವರ್ಷ ಹಾಕ್ತಾನೆ ಇರ್ತೀರ ಸರ್?
ಹಾಂ ಸರ್.
ಈಗ ಐದು ವರ್ಷ ಗಿಡಗಳು ಇವು ಹಣ್ಣಿಂದು.
ಹಾಂ, ಇಲ್ಲ, ಎರಡನೇ ಸಲ ಬಂದು ಸರ್, ಐದು ವರ್ಷನಾಗ.
ಐ ಅಚ್ಚಾ.
ಫಸ್ಟ್ ಗಿಡ ಹಚ್ತಿಗೆ ಒಂದು ಸಲ ಹಚ್ಚಿದ್ದೆ ಸರ್, ಆಮೇಲೆ ಮೂರು ವರ್ಷ ಆಗಿದ್ಮೇಲೆ ಈಗ.
ಹಾಂ, ಅಚ್ಚಾ ಅಚ್ಚಾ.
ಹಂಗೆ
ನೆಕ್ಸ್ಟ್ ಸರ್, ನಿಮ್ಮಲ್ಲಿ ಯಾರ ರೈತರು ಬಂದು ನಿಮ್ಮದು ಸಲಹೆ ಯೋಚನೆ ಏನಾರ ಕೇಳಿದ್ರೆ ಆ ನ್ಯೂ ಜನ್ರೇಷನ್ ಮಾಡೋರಿಗೆ?
ಹಾಂ ಎಲ್ಲ ಹೇಳ್ಬೋದು ಸರ್, ಹಂಗೇನಿಲ್ಲ.
ಅವ್ರು ಬರ್ರಿ ಅಂತಾರ, ನಮ್ಮಲ್ಲಿ ತಗೋರಿ ಅಂತ ಹೇಳ್ತಾರ.
ಹಾಂ ಹ್ಞೂ ಹ್ಞೂ
ನಾವು ಇಲ್ಲಿ ನಾಲ್ಕು ಕಿಲೋಮೀಟರ್ ಏನಂತ ಎರಡು ಕಿಲೋಮೀಟರ್ ದೂರ ಇದ್ದು ನಮ್ಗೆ ಬರ್ಲಕ್ಕಾಗಿಲ್ಲ ನೋಡಿ.
ಹ್ಞೂ
ಇದೇನು ಬಾವಿನಾ ಸರ್?
ಹಾಂ ಸರ್, ಇದು ಇದು ಮಾಗಿ ಆಗ್ತದೆ ಸರ್ ಸ್ವಲ್ಪ.
ಹಾಂ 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 ಹ್ಞೂ ಹ್ಞೂ
ಅಂದ್ರೆ ಈಗ ಎರಡು ತಿಂಗಳು ನೀರು ಖಾಲಿ ಆಗ್ತದೆ ಸರ್. ಇದ್ರಾಗೆ ಸ್ಟೋರ್ ಮಾಡ್ತೀವಿ ಸರ್ ನೀರು.
ಹಾಂ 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 ಹಾಂ
ಹಾಂ, ಇದು solar solar camera sir.
ಇದು ಇದು ಸೈರನ್ದು ಏನದ sir system? Solar camera ಅದು ಯಾಕೆ ಹಿಂಗೆ ಒಳ್ಳತ್ತದ? ನಾವು ಬಂದ ಕಡೆ.
ನಾವು ಯಾರು ಬಂದಿದ್ದೇವೆ ಅಂಬದ್ರಿ
ಹ್ಞೂ
ಹಾಂ ಹಾಂ
ಮೊಬೈಲ್ನಾಗ ಬರ್ತದೆ ಸರ್.
ಮೊಬೈಲ್ದಾಗ ಅವ್ರು ಬರ್ತದೆ,
ಹಾಂ ಹಾಂ ರಾತ್ರಿಲಿ ಯಾರು ಬಂದ್ರೂ ನಿಮ್ಗೆ ಮೊಬೈಲ್ದಾಗ ತೋರಿಸ.
ಹಾಂ ಹಾಂ, ಇಮಿಡಿಯೇಟ್ ಆಗಿನ ಮೆಸೇಜ್ ಬರ್ತದೆ ಯಾರೇ ಹೋಗಲಿ.
ಹಾಂ ಹಾಂ ಈ
ಹಾಂ
ಅವ್ರ ಫೋಟೋಕ್ಕೆ ಸಾಕು
ನಡ ಬಂದ್ರೆ ಗೊತ್ತಾಯ್ತದ.
ಹಾಂ, ಇಲ್ಲಿಂದ ಅಲ್ಲಿಂದ ಹಿಡ್ಕೊಂಡು ಇಷ್ಟು ತನಕ ಬರ್ತದೆ ಸರ್.
ಹಾಂ ಹಾಂ ಅದು ಸೋಲಾರ್ ಸಿಸ್ಟಮ್.
ಹಾಂ, ಅದೆಲ್ಲ ಸೋಲಾರ್ ರೀ.
ಹಾಂ, ಈಗ ನೀವು ಕಾಯೋದು ಬೇತಲ್ಲ, ಅದೇ ಹಿಡ್ಕೊಡ್ತದೆ
ಹಾಂ ಹ್ಞೂ
ಸರ್. ಈ ಕಡೆ ಇವು ಗಿಡಗಳು ಹೆಚ್ಚು ಹೈಟ್ ಬಂದವು ಸರ್, ಕಾರಣ ಏನು?
ಸರ್, ಇಲ್ಲಿ ಈ ಶೆಡ್ಡಿನ ಹಿಂದ್ಗಡೆ ತನಕ ಒಂದು ನೂರು ಟಿಪ್ಪರ್ ಮಣ್ಣು ಹಾಕಿದೆ ಸರ್.
ಅಚ್ಚಾ.
ಇದು ಏನಿಲ್ಲ ಸರ್ ಜಮೀನು ಸರ್ ನೋಡಿದರೆ ಆ ಬಾವಿ ನೋಡ್ರಿ.
ಹಾಂ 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 ಈ ಬಾವಿ ಹೌದು ಹೌದು ಹೌದು, ಪೂರಾ ಕಲ್ಲೇ ಅದ ಸರ್, ಒಂದು ಫೀಟ್ ಭೀ ಮಣ್ಣಿಲ್ಲ.
ಹಾಂ, ಅದಕ್ಕೆ ಸ್ವಲ್ಪ ಇದು ಚೆನ್ನಾಗಿ ಮಣ್ಣಿದ್ದಿನ ಕಡೆ ಚೆನ್ನಾಗಿ ಬರ್ತದೆ.
ಅಚ್ಚ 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 ಅಷ್ಟೇ ವ್ಯತ್ಯಾಸ, ಮತ್ತೇನಿಲ್ಲ.
ಹಾಂ, ಮತ್ತೇನಿಲ್ಲ ಸರ್.
ಹಾಂ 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 ಹಾಂ
ಹಾಂ
ಅಲ್ಲಂದು ಈ ಕಡೆ ಸರಿಯಾಗಿ ಬಂದ ಸರ್, ನಂಬರ್ ಒನ್ ಬಂದದ್ದು.
ಹಾಂ ಸರ್, ಎಲ್ಲ ಬರ್ತದೆ ಸರ್. ಹಾಂ ಸರ್.
ನೋಡ್ರಿ, ಅಲ್ಲೇ ಹಾಕ್ತದ್ರಿ.
ಹಾಂ ಸರ್.
ಅವಾಗ ಬೆಳೆ ಬೆಳ್ಯಾಗ ಬರಲ್ಲ ಅಂತಾರೆ ಸರ್.
ಖಾಲಿ ಅಲ್ಲ ಹಾಕ್ದವ್ರಿಗೆ ಈ ಥರ ಹಾಂ ಬರಲ್ಲ ಅಂತಾರೆ.
ಹ್ಞೂ ಹ್ಞೂ
ಅದೇ ಅವ್ರು ಅಂದ್ರಲ್ಲ, ಬೆಳ್ಸೋರು ಬೇಕು, ಬೆ ಭೂಮಿ ಯಾಕೆ ಬೆಳೆಯಲ್ಲ ಅಂತೇಳಿ.
ಸ್ವಲ್ಪ ಟೆಕ್ನಿಕಲ್ ಅದ ಸರ್, ತೋಲೇನಿಲ್ಲ ಸರ್.
ಹಾಂ, ಹೆಚ್ಚೇನಿಲ್ಲ. ಹಾಂ ಹಾಂ ದುಡ್ಡು ಏನು ಎಕ್ಸ್ಪೆಂಡಿಚರ್ ಇಲ್ಲ. ಹಾಂ, ಜರೂರತ್ತಿಲ್ಲ.
ಸ್ವಂತ ಮಾಡೋದು ದುಡ್ಡೇ ಜರೂರಿ. ಹ್ಞೂ
ಇವು seetaphal ಕಳಿಸಿರಿ ಸರ್ ಮಾರ್ಕೆಟ್ಗೆ?
ಹಾಂ, ನಡ್ದಾವ ಸರ್, ಆಲ್ರೆಡಿ ನಡ್ದಾವ ಸರ್.
ಏ ಹಾಂ ಹಾಂ
ಇವತ್ತು ಕಟಿಂಗ್ ಆಗಿಲ್ಲ ಸರ್, ಸ್ವಲ್ಪ ಇನ್ನೂ ಬಂದಿಲ್ಲ.
ಹಾಂ ಹಾಂ
ಹ್ಞೂ, ಬಂತಂದ್ರೆ ಕಟ್ ಮಾಡ್ತೀವಿ ಸರ್. ಇಟ್ಟಂಗೆ ನೋಡ್ರಿ ಸರ್.
ಹ್ಞೂ
ಹ್ಞೂ, ಇಲ್ಲ ಅದು ಹೇಳಿದ್ರು ಸರ್ ಗಂಗೋತ್ರಿ.
ಯಾವ ಟೆಂಗು ಸರ್ ಇವು? ಗಂಗೋತ್ರಿ. ಹ್ಞೂ
ಇಲ್ಲ
ಹಾಂ ಹಾಂ
ಫುಲ್ ಹಿಂಗೆ ಬರ್ತದೆ ಸರ್.
ಹಾಂ ಹಾಂ ಅಚ್ಚ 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 ಹ್ಞೂ ಹ್ಞೂ
ಹ್ಞೂ ಹ್ಞೂ ಇದು ಮೂರು ವರ್ಷ ನೀರು ಕುಡಿಯೋಕೆ ಬರ್ತಂದ್ರೆ ಆಮೇಲೆ ಟೆಂಗ್ ಆಗ್ತದೆ ಸರ್ ಮುಂದೆ.
ಓಹೋ, ಇದು ಹಚ್ಚಿ ಎಷ್ಟು ದಿವಸ ಸರ್? ಎಷ್ಟು ವರ್ಷ?
ಈ ನಾಲ್ಕನೇ ವರ್ಷ ಆಗಿದೆ ಸರ್.
ನಾಲ್ಕನೇ ವರ್ಷ.
ಹ್ಞೂ ಆಗ್ತದೆ ಸರ್,
ನಾಲ್ಕನೇ ವರ್ಷಕ್ಕೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ಯಾವ. ಅವಾಗ ತಂದೆ ಹೆಸ್ರು ಮಕ್ಕಳು ತಿಂತ <laughs> ಇವಾಗ ಇಮಿಡಿಯೇಟ್ಲಿ.
ತಿನ್ಬೋದು. ಹ್ಞೂ ಹ್ಞೂ ಹ್ಞೂ.